ಆತ್ಮೀಯ ಶಿಕ್ಷಕ ಬಂಧುಗಳೇ, ಇವತ್ತಿನ ದಿನ ಯುಡೈಸ್ ಪ್ಲಸ್ ಮ್ಯಾನೇಜ್ಮೆಂಟ್ನಲ್ಲಿ G P, E P, F P ಹೇಗೆ ಮಾಡೋದು ಅಂತಕ್ಕಂಥದ್ದನ್ನು ನೋಡೋಣ. ತಾವೆಲ್ಲ ಲಾಗಿನ್ ಆದಮೇಲೆ UDISE plus student database management ಸಿಸ್ಟಮ್ಗೆ ತಾವು ಬಂದ ತಕ್ಷಣ ಈ ಮಗುವಿನ ಒಂದು ಡ್ಯಾಶ್ಬೋರ್ಡ್ಗೆ ಹೋಗ್ತಿದ್ದೀರಾ. ಇವಾಗ ನೋಡಿ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಕ್ಲಿಕ್ ಮಾಡಿದಾಗ ಈ ಒಂದು ಕ್ಲೋಸ್ ಬಟನನ್ನು ಒತ್ತಿದ ತಕ್ಷಣ ಎಲ್ಲ ಇಡೀ ತರಗತಿಯ ಒಂದು ಅಂಕಿ ಸಂಖ್ಯೆಗಳು ಬರ್ತವೆ. ಇಲ್ಲಿ ಕ್ಲಿಕ್ ಮಾಡಿದಾಗ ವ್ಯೂ ಮ್ಯಾನೇಜ್ ಅಂತ ಬರುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿದಾಗ ಪ್ರತಿಯೊಂದು ವಿದ್ಯಾರ್ಥಿಗಳ ಹೆಸರುಗಳು ಬರ್ತವೆ. ಇಲ್ಲಿ ಜಿ ಪಿ ಹೇಗೆ ಗ್ರೀನ್ ಆಗಿದೆಯೋ ಹಾಗೆ ಇ ಪಿ, ಎ ಪಿ ಎರಡು ಮೂರು ಆಗಬೇಕು. ಹಾಗಾಗಿ ಅದರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಕಾಮನ್ನಾಗಿ ಬರ್ತಕ್ಕಂಥದ್ದು ಹಾಜರಾತಿ ಸಂಖ್ಯೆ ಆಗಿರಬಹುದು. ಇನ್ನುಳಿದಂತೆ ಸುಮಾರು ಅಂಶಗಳನ್ನು ತಾವು ಕಾಣ್ತಾ ಇದ್ದೀರಾ. ಅವೆಲ್ಲವುಗಳನ್ನು ಕ್ಲಿಕ್ ಆದಮೇಲೆ ಸೇವ್ ಅನ್ನಬೇಕು. ಹಾಗೆ ಯಾವುದಾದ್ರೂ ಬಿಟ್ಟಿದ್ರೆ ಅಲ್ಲಿ ಹೇಳುತ್ತೆ ಇದು ರಿಕ್ವೈರ್ಡ್ ಅಂತೇಳಿ. ಹಾಗೆ ತಾವು ಮುಂದೆ ನೆಕ್ಸ್ಟ್ ಬಟನನ್ನು ಒತ್ತಬೇಕಾಗತ್ತೆ. ಅದನ್ನೆಲ್ಲ ಆದಮೇಲೆ ಮತ್ತೆ ಸೇವ್ ಅನ್ನಬೇಕು. ಏನಾದರೂ ಬಿಟ್ಟಿದ್ದರೆ ಅದನ್ನು ಸೇವ್ ಅನ್ನಬೇಕು. ಜೊತೆಗೆ ನೋಡಿ, ಅಲ್ಲಿ ಆ ಸಂಖ್ಯೆಯನ್ನು ಬಿಟ್ಟಿರ್ತಕ್ಕಂಥದ್ದು. ಈಗ ಸೇವ್ ಅನ್ನಿ. ಸೇವ್ ಅಂದ ತಕ್ಷಣ ಒಂದು ಪಾಪ್ ಅಪ್ ಮೆಸೇಜ್ ಬರುತ್ತೆ, ಸಕ್ಸಸ್ಫುಲಿ ಸೇವ್ಡ್ ಅಂಥೇಳಿ. ಈ ಒಂದು ನೆಟ್ವರ್ಕ್ ಪ್ರಾಬ್ಲಮ್ ಇದ್ದರೆ ಹೀಗೆ ಸುತ್ತುವಂಥದ್ದು ಕಾಣ್ತೀರಿ. ನೋಡಿ, ಎನ್ರೋಲ್ಮೆಂಟ್ ಡಾಟಾ ವ್ಯೂ ಸಕ್ಸಸ್ಫುಲಿ ಅಂತ ಬರುತ್ತೆ. ಇವಾಗ ನೆಕ್ಸ್ಟ್ ಅಂತ ಬಟನ್ ಹೊಡೆದ್ರೆ ಕೆಲವೊಂದಿಷ್ಟು ಅಂಶಗಳು ಬರ್ತವೆ. ಇಲ್ಲಿ ಎಸ್ ಅನ್ನಬೇಕು, ಯಾಕಂದರೆ ನಮಗೆ ಟೆಕ್ಸ್ಟ್ ಬುಕ್ ಮತ್ತು ಫ್ರೀ ಇನ್ಫಾರ್ಮ್ಗಳನ್ನು ಕೊಟ್ಟಿದ್ದಾರೆ. ಇವೆರಡು ಕ್ಲಿಕ್ ಮಾಡಬೇಕು. ನಂತರ ಈ ಕಡೆ ಎಲ್ಲ ನೋ ಅನ್ಬೇಕು, ಯಾಕಂದರೆ ಅವು ಸಂಬಂಧ ಪಡೆಯೋದೇ ಇಲ್ಲ. ಅಂಥ ವಿದ್ಯಾರ್ಥಿಗಳಿದ್ರೆ ಮಾಡ್ಬೋದು. ಎಸ್ ಡಬ್ಲ್ಯೂ ಎನ್ ನೋಡಿ, ಇಲ್ಲಿ ಇದೆ, ಇಲ್ಲಿ ನೋ. ಇಲ್ಲಿ ಒಂದು ಹೈಟ ಮತ್ತು ವೇಟ್ಗಳನ್ನು ನಮೂದಿಸಬೇಕಾಗತ್ತೆ. ಆ ವಿದ್ಯಾರ್ಥಿಗಳನ್ನು ಶಾಲೆಯ ಒಂದು ದೈಹಿಕ ಶಿಕ್ಷಕರಾದವರು ಅದನ್ನು ಮಾಡಿರ್ತಾರೆ. ಅದನ್ನು ತಗೊಂಡು ಈ ಒಂದು ಅಂಕಿ ಸಂಖ್ಯೆಯನ್ನು ಕೂಡ ತಾವು ನಮೂದಿಸಬಹುದು. ಇಲ್ಲಿ ಕೂಡ ತಾವು ಕ್ಲಿಕ್ ಮಾಡಿ ಒಂದು ಸಂಖ್ಯೆಯನ್ನು ಹಾಕಿದ ತಕ್ಷಣ ನೋ ಅಂತ ಹೇಳ್ತಾ ಇದ್ದೀವಿ, ಇಲ್ಲಿ ನೋ ಅಂತ ಹೇಳ್ತಾ ಇದ್ದೀವಿ. ಹಾಗೆ ಸೇವ್ ಅನ್ಬೇಕು. ಸೇವ್ ಅಂದ ತಕ್ಷಣ ಮತ್ತೆ ನೋಡಿ, ಫೆಸಿಲಿಟಿ ಸಕ್ಸಸ್ಫುಲಿ ಸೇವ್ಡ್ ಅಂತ ಬರುತ್ತೆ. ಇದು ಒಂದು ಪಿ ಡಿ ಎಫ್ ಫಾರ್ಮೆಟ್ ಇರುತ್ತೆ, ತಾವು ಡೌನ್ಲೋಡ್ ಮಾಡ್ಕೋಬೋದು. ನೆಸಸರಿ ಇಲ್ಲ ಅಂತ ಅಂದ್ಕೊಂಡಿನಿ. ಸೊ ಕಂಪ್ಲೀಟ್ ಡಾಟಾ ಅನ್ಬೇಕು. ಇವಾಗ ಓಕೆ ಅಂತಂದ್ರೆ ಆಯಿತು. ಆತನ ಒಂದು ಇಡೀ ನೋಡಿರಿ, ನೆಕ್ಸ್ಟ್ ಸ್ಟೂಡೆಂಟ್ ಹೋಗಿ ಅಂತ ಹೇಳ್ತದೆ. ಈಗ ನಾವು ನೆಕ್ಸ್ಟ್ ಸ್ಟೂಡೆಂಟಿಗೆ ಹೋಗೋಕ್ಕಿಂತ ಮುಂಚೆ ಈ ವಿದ್ಯಾರ್ಥಿಗಳದ್ದು ಸಂಪೂರ್ಣ ಜಿ ಪಿ, ಇ ಪಿ ಎಲ್ಲ ಆಗಿದೆಯೋ ಇಲ್ವೋ ಅಂತಕ್ಕಂಥದ್ದು ಕೂಡ ನಾವು ನೋಡ್ಬೋದು.
ಅದನ್ನು ತಾವು ಗಮನಿಸಿ, ಇಲ್ಲಿ ಆಗಿದೆ ಇಲ್ಲ ಅಂತೇಳಿ ನೋಡಿರಿ. ವ್ಯೂ ಮೆಸೇಜ್ ಅಂತ ಇಲ್ಲಿ ತಾವು ನೋಡ್ತಾ ಇದ್ದೀರ ನೋಡಿರಿ, ಮೂರೂ ಗ್ರೀನ್ ಆಗಿದ್ದಾವೆ. ಇಷ್ಟಾದರೆ ಸಾಕು, ಆ ಹುಡುಗನ ಇಡೀ ಒಂದು ಪ್ರೊಫೈಲನ್ನು ತಾವು ಅಪ್ಡೇಟ್ ಮಾಡಿದ ಹಾಗೆ ಆಗತ್ತೆ. ಪ್ರತಿಯೊಂದು ಮಗುವಿಂದು ಈ ರೀತಿ ಮಾಡ್ತಾ ಹೋಗಬೇಕು. ಇಲ್ಲಿ ಇನ್ ಪ್ರೋಗ್ರೆಸ್ ಅಂತಿದೆ, ಒಬ್ಬರು not started ಅಂತಿರುತ್ತೆ. ಇನ್ ಪ್ರೋಗ್ರೆಸ್ ಅಂದರೆ ಹಾಗಾಗಿ ತಾವು.